ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅವನಿಕಾ. ಇವತ್ತಿನ ಮಾಯಾಲೋಕ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ನಮ್ಮ ಒಂದು ಸ್ಟುಡಿಯೋದಲ್ಲಿ ಬಂದಿದ್ದಾರೆ ಬುಡಕಟ್ಟು ಜನಾಂಗದ, ಅಲೆಮಾರಿ ಜನಾಂಗದ ಒಂದು ಹೆಣ್ಣು ಮಗಳು ಬಂದಿದ್ದಾಳೆ. ಸೊ ಒಂದು ಹೆಣ್ಣು ಮಗು ಎಷ್ಟೆಲ್ಲ ಸಾಧನೆ ಮಾಡಿದಾಳೆ, ನ್ಯಾಷನಲ್ ಆಗಿರ್ಬೋದು ಅಥವಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥವಳು, ಯಾವ ಯಾವ ಕ್ರೀಡೆಗಳಲ್ಲಿ ಅವ್ರು ಭಾಗವಹಿಸ್ಕೊಂಡಿದ್ದಾರೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಅಶ್ವಿನಿ.
ಹ್ಞೂ.
ಬಿಜಾಪುರಿಂದ ಬಂದಿರೋದು, ಕರ್ನಾಟಕ ಸ್ಟೇಟ್ ನಂದು.
ಓಕೆ.
ಅಲ್ಲೇ ಇರೋದು ಮತ್ತು ಎಜು ಗ್ರ್ಯಾಜುಯೇಷನ್ ಎಜುಕೇಷನ್ ಎಲ್ಲ ಅಲ್ಲೇ ಆಗಿದೆ.
ಹ್ಞೂ ಹ್ಞೂ ಎಷ್ಟು ಕ್ರೀಡೆಗಳಲ್ಲಿ ಭಾಗವಹಿಸಿದ್ದೀರಾ?
ನಾನು ಕ್ರೀಡೆಗಳು ತುಂಬ ಇದ್ದಾವೆ. ಫಸ್ಟ್ ಅಥ್ಲೆಟಲ್ಲಿ ಮಾಡ್ತಿದ್ದೆ, ರನ್ನಿಂಗಲ್ಲಿ ಅಡೆತಡೆ ಓಟ, ಡಿ ಶಾಟ್ ಪುಟ್ಟು, ಡಿಸ್ಕಸ್ ಎಲ್ಲ ಮಾಡ್ತಿದ್ದೆ. ಅದಾದಮೇಲೆ ನೆಕ್ಸ್ಟು ರಸ್ಲಿಂಗ್, ಕುಸ್ತಿ ಮತ್ತು ಕು ಟೈಕೊಂಡೋ, ವೂಶು ಎಲ್ಲ ಮಾಡಿದೆ.
ಹ್ಞೂ ಹ್ಞೂ
ಸ್ಟೇಟ್ ಲೆವೆಲ್ಗೆ ಎಲ್ಲ ಹೋದೆ. ಆಮೇಲೆ ಜೂಡೋ ಮತ್ತು ಕುರಾಶ್ ಅಂತ ಗೊತ್ತಾಯಿತು, ಅದು ಕೂಡ ಪ್ರಾಕ್ಟೀಸ್ ಮಾಡಿದೆ.
ಹ್ಞೂ
ಅದರಲ್ಲಿ ಖೇಲೋ ಇಂಡಿಯಾ ಆಯಿತು, ಮತ್ತು ಹೊರಗಡೆಯಿಂದ ಔಟ್ ಓಪನ್ ಗೇಮ್ಸ್ ಆಯಿತು, ಎಲ್ಲ ಆಡಿದೆ. ಮತ್ತು ಇಂಟರ್ನ್ಯಾಷ್ನಲ್ ಎಲ್ಲ ಹೋಗಿದ್ದೇನೆ. ಇಂಡಿಯಾ ರೀಪ್ರೆಸೆಂಟ್ ತ್ರೀ ಟೈಮ್ಸ್ ಆಯಿತು.
ಹ್ಞೂ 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 ಓ, very good,
One time go bronze medal ಕೂಡ ಆಯಿತು ನನ್ನದು.
ಸೂಪರ್. ಈ ಜೂಡೋ ಅಂತಾರಲ್ಲ, ಜೂಡೋ ಅಂದರೆ ಇದು ಕರೋಟೆ ಥರನ ಏನು? ನಮ್ಮ ಜನಗಳು ಸ್ವಲ್ಪ ತಿಳಿಸ್ಬೇಕು.
ಜೂಡೋ ಅಂದರೆ ಕುಸ್ತಿ ಟೈಪು.
ಓಕೆ.
ಕುಸ್ತಿ ಅಂದರೆ ಸ್ಕಿನ್ ಟೈಟ್ ಡ್ರೆಸ್ ಬರುತ್ತೆ ಕುಸ್ತಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಜೂಡೋದಲ್ಲಿ ಡ್ರೆಸ್ ಬರುತ್ತೆ ಮೇಲೆ, ವೈಟ್ ಡ್ರೆಸ್ ಇರುತ್ತೆ, ಒಂದೊಂದು ಬ್ಲೂ ಡ್ರೆಸ್ ಇರುತ್ತೆ, ವೈಟ್ ಮತ್ತು ಬ್ಲೂ ಡ್ರೆಸ್ ಇರುತ್ತೆ.
ಓಕೆ.
ಅದು ಒಂದು ಟೈಪ್ ಡ್ರೆಸ್ ಇಟ್ಕೊಂಡು ಟೆಕ್ನಿಕ್ ಮಾಡೋದು.
ಹ್ಞೂ ಅಂದರೆ ಇಷ್ಟು ನ್ಯಾಷನಲ್ ಏಷ್ಯಾದವರೆಗೂ ನೀವು ಸೆಲೆಕ್ಟ್ ಆಗಿದ್ರಂದ್ರೆ ನಮಗೆ ಬಹಳ ಹೆಮ್ಮೆ ಆಗುತ್ತೆ. ಇಂಥ ಹೆಣ್ಣು ಮಕ್ಕಳಿಗೆ ಮನೆಯಿಂದ ಕೂಡ ಅವರಿಗೆ ಸಪೋರ್ಟ್ ಇದೆಯಾ ಅನ್ನೋದನ್ನ ಕೇಳಬೇಕಿತ್ತು.
ಮ್ಯಾಮ್, ಮನೆಯಿಂದ ಸಪೋರ್ಟ್ ಇದೆ. ಮೊದಲಿಂದಾನೇ ಮನೆಯಿಂದ ಸಪೋರ್ಟ್ ಆಗ್ತಿದೆ. ಅಪ್ಪ ಆಯಿತು, ಅಮ್ಮ ಆಯಿತು, ಎಲ್ಲ ಸಪೋರ್ಟ್ ಮಾಡ್ತಿದ್ದರು. ಇವಾಗ ಏನಂದರೆ ಇವಾಗನೂ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ಇಷ್ಟು ನ್ಯಾಷ್ನಲ್ ಆಯಿತು, ಸ್ಟೇಟ್ಸ್ ಆಯಿತು, ಮತ್ತು ನಾ ಇಂಟರ್ನ್ಯಾಷ್ನಲ್ಸ್ ಆಯಿತು, ಎಲ್ಲ ಮನೆಯಿಂದ ಸಪೋರ್ಟ್ ಆಗ್ತಿದೆ. ಬಟ್ ಸರ್ಕಾರದಿಂದ ಏನೂ ಸಪೋರ್ಟ್ ಆಗ್ತಿಲ್ಲ.
ಅಲ್ಲ, ನಿಮಗೆ ಸರ್ಕಾರದಿಂದ ಯಾವ ರೀತಿ ನಿಮಗೆ ಬೆನಿಫಿಟ್ ಬೇಕು ಅಂತ?
ಸರ್ಕಾರದಿಂದ ಬೆನಿಫಿಟ್ ಅಂದರೆ ಅವ್ರು ನಮ್ಮಿಂದ ಬೆನಿಫಿಟ್ ತಗೊತಾರೆ.
ಹ್ಞೂ
ಅಂದರೆ ಇದು ಏನಂದರೆ, ಹಾಂ, ಭಾಗವಹಿಸಿದ್ದೀರಾ ಅಥವಾ ಅವಕಾಶ ಬೇಕಾ ಅಂತ ಎಲ್ಲ ಕೇಳ್ತಾರೆ, ಮಾತಾಡ್ತಾರೆ.
ಭಾಗವಹಿಸೋದು, ಅವಕಾಶ ಕೊಡುವಂಥದ್ದು. ಹೌದು.
ಹಾಗೆ ನಮಗೆ ಸೌ ಸರ್ಕಾರದಿಂದ ಒಂದು ಚಿಕ್ಕ ಸಪೋರ್ಟ್ ಆದರೆ ಚೆನ್ನಾಗಾಗತ್ತೆ.
ಅನುದಾನ.
ಮತ್ತು ಇನ್ನು ಹಿಂಗೆ ಸಪೋರ್ಟ್ ಮಾಡಿದರೆ ಮತ್ತು ಮಕ್ಕಳೆಲ್ಲ ಮುಂದೆ ಲೆವೆಲಿಗೆ ಬರ್ತಾರೆ.
ಈ ಓಕೆ.
ಹಿಂಗಾದರೆ ಪ್ರಾಬ್ಲಮ್ ಆಗುತ್ತೆ.
ಈ ಅನುದಾನದ ಅಡಿಯಲ್ಲಿ ನಿಮಗೆ ಯಾವ ರೀತಿ ಸಹಕಾರ ಸಿಗುತ್ತೆ? ಅಂದರೆ ಒಂದು ಏಷ್ಯಾದಲ್ಲಿ ಏನಾದರೂ ನೀವು ಸೆಲೆಕ್ಟ್ ಆಗಿದ್ದೆ ಆದರೆ ನಿಮಗೆ ಏನೆಲ್ಲ ಖರ್ಚು ಬರುತ್ತೆ ಅಲ್ಲಿ?
ಸೆಲೆಕ್ಟ್ ಆದರೆ ಖರ್ಚು ಹೋಗೋದು ಖರ್ಚು ನಮ್ಮದೇ, ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡೋದು ಖರ್ಚು ನಮ್ಮದೇ, ಮತ್ತು ಆ ಕಡೆಯಿಂದ ಆಟ ಆಡ್ಕೊಂಡು ಬರೋದು ಖರ್ಚು ನಮ್ಮದೇ.
ಓಕೆ. ಹ್ಞೂ. ಓ.
ಇವಾಗ ಟ್ರೈನಲ್ಲೇ ಹೋಗಬೇಕಾದ್ರೆ ಸ್ವಲ್ಪ ಸಾವಿರಾರುಗಟ್ಟಲೆ ಖರ್ಚಾಗುತ್ತೆ.
ಹ್ಞೂ ಹ್ಞೂ.
ಇವಾಗ ಫ್ಲೈಟಿಗೆ ಹೋಗಬೇಕು ಬರಬೇಕು ಔಟ್ ಆಫ್ ಕಂಟ್ರಿ ಅಂದರೆ ಲಕ್ಷಗಟ್ಟಲೆ ಖರ್ಚಾಗತ್ತೆ ಖರ್ಚಾಗತ್ತೆ.
ಹೌದು, ಖಂಡಿತ.
ಬಟ್ ಸರ್ಕಾರ ಏನು ಮಾಡುತ್ತೆ, ಖರ್ಚಾಗಿದ್ದು ಕೂಡ ಸ್ವಲ್ಪ ಅಂದರೆ ಮಕ್ಕಳನ್ನೆಲ್ಲ ಇವಾಗ ಕ್ರೀಡೆಯಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಿದೆ.
ಹ್ಮ್ ಖಂಡಿತ.
ನನ್ನಿಂದ ನನ್ನ ಥರ ಬೇರೆ ಎಲ್ಲ ಮಕ್ಕಳಿದ್ದಾವೆ, ಬಟ್ ಎಲ್ಲ ಮಕ್ಕಳು ಒಬ್ಬೊಬ್ಬರು ಮುಂದುವರಿಯುತ್ತೆ.
ಹೌದು.
ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದವರು, ಫೈನಾನ್ಷಿಯಲಿ ಇಲ್ಲದವರು ನಮ್ಮ ಹತ್ರ ನಮ್ಮ ಹಂಗೆ ಸ್ಟಾಪ್ ಮಾಡಬೇಕಾ, ಏನು ಮಾಡಬೇಕಾ ಅಂತ ಸ್ವಲ್ಪ ಮೆಂಟ್ಲಿ ವೀಕ್ ಆಗ್ತಾರೆ.
ಹೌದು, ಖಂಡಿತ. ಆಗ್ತಾರೆ. ಹೌದು. ನೋಡಿ ವೀಕ್ಷಕರೇ, ಹೆಣ್ಣು ಮಕ್ಕಳನ್ನ ನಾವು ಎಷ್ಟು ಬೆಳೆಸ್ತೀವಿ, ಗೌರವಿಸ್ತೀವಿ, ಅವರಿಗೆ ಏನೋ ಒಂದು ಅವಕಾಶಗಳನ್ನು ಕೊಡಬೇಕು, ಒಳ್ಳೆ ಉತ್ತಮ ಸಾಧನೆಯನ್ನು ಮಾಡಬೇಕು ಅಂತ ನಾವು ಅನ್ಕೋತೀವಿ. ಹಾಗೆ ಅಂದ್ಕೊಂಡಾಗ ಆ ಮಕ್ಕಳಿಗೆ ನಾವು ಏನು ಮಾಡಬೇಕು? ಅಟ್ಲೀಸ್ಟ್ ಅವ್ರ ಪೋಷಣೆ ಆಗಿರ್ಬೋದು, ಬಟ್ಟೆ ವ್ಯವಸ್ಥೆ ಆಗಿರ್ಬೋದು, ಊಟ ವ್ಯವಸ್ಥೆ ಆಗಿರ್ಬೋದು, ಅಥವಾ ಎಲ್ಲಿ ಹೋಗ್ತಾರೆ ಅಲ್ಲಿ ಒಂದು ಪೇರೆಂಟ್ಸ್ನ ಕಳಿಸೋದು, ಅಥವಾ ಜೊತೆಗೊಬ್ಬರು ಅಣ್ಣನೋ ತಮ್ಮನೋ ಅಥವಾ ಯಾರನ್ನಾದ್ರೂ ಒಬ್ಬರನ್ನ ಗಾರ್ಡಿಯನ್ಸ್ನ ಕಳಿಸೋ ಅಂಥದ್ದಾಗಿರ್ಬೋದು. ಇದ್ರ ಎಲ್ಲರ ಖರ್ಚು ಕೂಡ ಮನೆಯವರೇ ಭರಿಸ್ಬೇಕು ಅಂತಿದೆ. ಆದರೆ ಬಡ ಕುಟುಂಬದಿಂದ ಬಂದಂತಹ ಮ ಹೆಣ್ಣು ಮಕ್ಕಳಿಗೆ, ಎಕ್ಸ್ಪೆಷಲಿ ಪುರುಷರಾದರೆ ಅದೊಂಥರ, ಗಂಡು ಮಕ್ಳು ಹೇಗೋ ನಿಂತ್ಕೊಂಡು ಹೋಗೋದು ಅಥವಾ ಏನೋ ಒಂದು ಮಾಡ್ತಾರೆ. ಆದರೆ ಹೆಣ್ಣು ಮಕ್ಕಳು ಎಷ್ಟು ಸೇಫ್ಟಿ ಆಗಿರಬೇಕು, ಎಷ್ಟು ರಕ್ಷಣೆಯನ್ನು ಕೊಡಬೇಕು, ಅಂಥ ಹೆಣ್ಣು ಮಕ್ಕಳಿಗೆ ನಾವು ಯಾವ ರೀತಿ ನಾವು ರಕ್ಷಣೆ ಕೊಡೋಕ್ಕಾಗತ್ತೆ? ಇದು ಸರ್ಕಾರನೇ ಗಮನಿಸಬೇಕು. ಇಂಥ ಒಂದು ಬಡ ಬಡ ಕುಟುಂಬದಿಂದ ಬರುವಂತಹ ಯಾವುದೇ ಜಾತಿ ಜನಾಂಗದ ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅವರೆಲ್ರಿಗೂ ಕೂಡ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಆದಷ್ಟು ಬೇಗ ಅವರಿಗೆ ಸಿಕ್ಕಿದ್ರೆ ಅವರು ಇನ್ನೂ ಒಂದಷ್ಟು ಮುಂದುವರಿತಾರೆ. ಆದರೆ ಸರ್ಕಾರನೇ ಸಹಾಯ ಮಾಡಬೇಕು ಅನ್ನೋದನ್ನ ನಾವು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಸರ್ಕಾರ ಅದು ಎಷ್ಟೋ ಸಾವಿರಾರು ಅಲ್ಲ, ಲಕ್ಷಾಂತರ ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳನ್ನ ಗುರುತಿಸಿ ಇವತ್ತು ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ನಮ್ಮ ಒಲಿಂಪಿಕ್ಕಲ್ಲಿ ಇರ್ತಕ್ಕಂಥ ಅಷ್ಟು ಆಟಿಕೆಗಳಾಗಿರ್ಬೋದು, ಪ್ರತಿ ಒಂದು ಸ್ಟೂಡೆಂಟ್ಗಳಿಗೂ ಅನುದಾನದ ಮುಖಾಂತರ ಅರ್ಧ ಜನ ಹೋಗಿದ್ರೆ ಇನ್ನೊಂದಷ್ಟು ಫೈನಾನ್ಷಿಯಲಿ ಸಪೋರ್ಟ್ ಇರುವಂಥ ಮಕ್ಕಳು ಅವರಾಗ ಅವರೇ ಹೋಗ್ತಾರೆ. ಆದರೆ ಸರ್ಕಾರ ಪಕ್ಕಕ್ಕಿಡೋಣ, ಅದ್ರ ಜೊತೆಗೆ ಅದು ಗುರುತಿಸುತ್ತೆ ನಿಮ್ಮ ಒಂದು ಏನು ಶಕ್ತಿ, ನೀವೇನೇನೋ ಸರ್ಟಿಫಿಕೇಟ್ಸ್ಗಳನ್ನು ತಗೊಂಡಿದ್ದಾರೆ ನೋಡಿ, ಇಲ್ಲೇ ಇದೆ ಎಷ್ಟು ಸರ್ಟಿಫಿಕೇಟ್ಗಳನ್ನು ತಗೊಂಡಿದ್ದಾರೆ. ಹಾಗೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಸಿಗೋದಕ್ಕೆ ಸರ್ಕಾರಕ್ಕೆ ನಾವು ನಂಬ್ಕೊಂಡು ಕೂತ್ಕೊಳ್ಳೋದು ಬೇಡ. ನೋಡಿ ಎಷ್ಟು ಒಂದು ಶೀಲ್ಡ್ಸ್ಗಳಾಗಿರ್ಬೋದು, ಸರ್ಟಿಫಿಕೇಟ್ ಆಗಿರ್ಬೋದು, ಇದನ್ನೆಲ್ಲ ಬಹಳ ಚೆನ್ನಾಗಿ ಇವರು ಮುಂದುವರ್ಕೊಂಡು ಬಂದಿದ್ದಾರೆ. ಆದರೆ ನಮ್ಮ ಬಡ ಹೆಣ್ಣು ಮಕ್ಕಳಿಗೆ, ಅಂದರೆ ಬಡ ಕುಟುಂಬದಿಂದ ಬಂದಂತಹ ಮಕ್ಕಳಿಗೆ ಈ ರೀತಿ ಫೈನಾನ್ಸಿಂದ ಏನಾದರೂ ಈ ಥರ ಪ್ರಾಬ್ಲಮ್ ಇದ್ದಾಗ ಆ ಮಕ್ಕಳು ಯಾವ ರೀತಿ ಮುಂದೆ ಬರಬೇಕು ಅನ್ನೋದು ಕೂಡ ಪಾಪ ಬೇಜಾರು ಮಾಡಿಕೊಂಡು, ಏ ನಾನು ಯಾಕೆ ಇಷ್ಟೆಲ್ಲ ಕಷ್ಟಪಟ್ಟಿನೂ ಕೂಡ ನಾನು ವ್ಯರ್ಥ ಆಗಬಾರ್ದು ಅನ್ನೋದು. ನೋಡಿ ಎಷ್ಟು ಶೀಲ್ಡ್ಗಳು, ಎಷ್ಟು ಪದಕಗಳು, ಇಷ್ಟು ಪದಕಗಳು ತನ್ನ ಮುಡಿಗೇರಿಸ್ಕೊಂಡಿದ್ದಾಳೆ. ನಮಗೆ ಬಹಳ ಖುಷಿಯಾಗುತ್ತೆ ಇಂಥ ಹೆಣ್ಮಕ್ಳನ್ನು ಕಂಡಾಗ. ಆದರೆ ನಮ್ಮ ಕೈಯಲ್ಲಿ ಎಷ್ಟು ಸಹಾಯ ಮಾಡೋಕ್ಕಾಗತ್ತೆ? ಆದರೂ ಒಂದು ರೂಪಾಯಿನೋ ಐವತ್ತು ಪೈಸಾನೋ ನಮ್ಮ ಕೈಲಾಗಿದ್ದು ನಾವು ಸಹಾಯ ಮಾಡ್ಬೋದು. ಸರ್ಕಾರವನ್ನೇ ನೆಚ್ಕೊಂಡು ಕೂತ್ಕೋಬೇಡಿ. ನನ್ನ ಒಂದು ಅನಿಸಿಕೆ, ವೈಯಕ್ತಿಕವಾಗಿ ಹೇಳೋದು. ಸಾಕಷ್ಟು ಮಕ್ಕಳನ್ನು ನಾವು ನೋಡಿದ್ದೀವಿ, ಸಿನಿಮಾದ ರಂಗದಲ್ಲಾಗಿರ್ಬೋದು, ರಂಗಭೂಮಿದಲ್ಲಾಗಿರ್ಬೋದು, ಸ ಎಲ್ಲ ಕ್ಷೇತ್ರದಲ್ಲೂ ಬಡವರಿದ್ದಾರೆ. ಅಂಥ ಹೆಣ್ಮಕ್ಳಿಗೆ ಎಲ್ರಿಗೂ ಹೇಳೋದು ಒಂದೇ, ಸರ್ಕಾರ ಒಂದು ಆಪ್ಷನ್ ನಮಗೆ ಅಂದರೆ ನಮಗೆ ನನ್ನ ಒಂದು ಪ್ರತಿಭೆನ ಗುರುತಿಸಿ ನನಗೆ ಕೊಡಬೇಕಾಗಿರ್ತಕ್ಕಂಥ ಮೀಸಲಾತಿ ಕೊಡಿ ಅಂತ ನಾವು ಇನ್ನೂವರೆಗೂ ಭಿಕ್ಷೆ ಬಿಡ್ತಾ ಇದ್ದೀವಿ ಸರ್ಕಾರದಲ್ಲಿ, ಇನ್ನೂವರೆಗೂ ಕೊಟ್ಟಿಲ್ಲ. ಆದರೆ ಅವರ ಪರಿ ಪರಿವರ್ತನೆ ಆಗಿ ಒಂದು ಎಮ್ ಎಲ್ ಎಗಳಿದ್ದಾರೆ, ಎಂ ಪಿಗಳಿದ್ದಾರೆ, ಕಾರ್ಪೊರೇಟರ್ಗಳಿದ್ದಾರೆ, ಇನ್ನು ದೊಡ್ಡ ದೊಡ್ಡ ಹೋರಾಟಗಾರರಿದ್ದಾರೆ, ಹಾಗೆ ತುಂಬ ಜನ ಗೆಸ್ಟ್ಗಳಿರ್ತಾರೆ, ಹಿರಿಯರಿದ್ದಾರೆ. ಮತ್ತು ಈ ಮಕ್ಕಳನ್ನ ಗುರುತಿಸಿ ಅಂಥವ್ರಿಗೆ ನಾವುಗಳೆಲ್ಲ ಸಪೋರ್ಟು, ನೀವುಗಳೆಲ್ಲ ಸಪೋರ್ಟ್ ಮಾಡಿದ್ರೆ ಇಂಥ ಹೆಣ್ಣು ಮಕ್ಕಳನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಇಡೀ ಕರ್ನಾಟಕ ಅಲ್ಲ ದೇಶಾದ್ಯಂತ ಹೆಸರು ಬರೋ ಹಾಗೆ ನಾವು ಮಾಡ್ಬೋದು. ಅದಕ್ಕೆ ನಾವು ಕುಗ್ಗಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾವುದೇ ರೀತಿಯಿಂದಾಗಲಿ ತಾವು ಕುಗ್ಗಬೇಡಿ. ಸರ್ಕಾರನೇ ಕೊಡಬೇಕು ಅಂತ ಏನೂ ಇಲ್ಲ. ಸರ್ಕಾರ ಕೊಡೋ ಅಂಥ ಸಂದರ್ಭ ಬಂದಾಗ ಸರ್ಕಾರ ಕೊಡ್ತಾರೆ. ಆದರೆ ನೀವು ಕುಗ್ಗಬೇಡಿ. ನಿಮ್ಮ ಊರಲ್ಲಿರ್ತಕ್ಕಂಥವ್ರಾಗಿರ್ಬೋದು ಅಥವಾ ಬ್ಯಾಂಗ್ಳೂರ್ನಲ್ಲಿ ಇವತ್ತು ನೀವು ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಾ, ಈ ವಿಡಿಯೋ ನೋಡಿರ್ತಕ್ಕಂಥ ಯಾರೇ ಆಗಿರಲಿ, ಈ ಒಂದು ಹೆಣ್ಮಗು ಇವಾಗ ಏಷ್ಯಾದಲ್ಲಿ ಸೆಲೆಕ್ಟ್ ಆಗಿದ್ದಾಳೆ, ಹೋಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಂಥವ್ರಿಗೆ ನಾವು ಕಳಿಸ್ಕೊಡೋಂಥ ಕೆಲಸ ಮಾಡಿ ನಮ್ಮ ದೇಶಕ್ಕೆ ಕೀರ್ತಿ ತೊಗೊಂಬರೋ ಕೆಲಸನ ನಾವು ಮಾಡೋಕ್ಕೆ ಸಹಾಯ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜೊತೆಲಿ ನಾವು ಇದ್ದೀವಿ, ನಮ್ಮ ಜನರು ಇದ್ದಾರೆ, ನಮ್ಮ ವೀಕ್ಷಕರು ಇದ್ದಾರೆ. ದಯಮಾಡಿ ನೀವು ಕುಗ್ಗಬೇಡಿ. ನೀವು ಇನ್ನೂ ಏನೇನು ಸಾಧನೆ ಮಾಡಬೇಕೋ ನೀವು ಸಾಧನೆ ಮಾಡ್ತಾ ಇರಿ, ನಿಮ್ಮ ಜೊತೆಲಿ ನಾವಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.